ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಕ್ಷಾ. ನಾನಿವತ್ತು ನಿಮ್ಮೆಲ್ಲರಿಗೂ ಒಂದು ಕತೆ ಹೇಳಕ್ಕೆ ಬಂದಿದ್ದೀನಿ. ಆ ಕತೆ ಹೆಸರೇನಪ್ಪ ಅಂದರೆ ಮಂಗಗಳು ಮತ್ತು ಹೂ ತೋಟಗಾರ. ಒಂದು ರಾಜ್ಯ ಇರುತ್ತೆ. ಆ ರಾಜ್ಯವನ್ನು ರಾಜ ಆಡಳಿತ ಮಾಡ್ತಿರ್ತಾನೆ. ಹಾಗೆ ದಿನ ಕಳೆದಂತೆ ಅವನು ಯೋಚನೆ ಮಾಡ್ತಿರ್ತಾನೆ, ನಮ್ಮ ಊರಲ್ಲಿ ಏನಾದ್ರು ಫಂಕ್ಷನ್ ಇಡಬೇಕಲ್ವಾ ಅಂತ. ಹಾಗೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಅವನು ಎಲ್ಲರನ್ನೂ ಕರೆಯೋಕ್ಕೆ ಹೋಗ್ತಾನೆ ಫಂಕ್ಷನ್ಗೆ, ಊರವ್ರು ಇರೋರೆಲ್ಲನೂ. ಅವನಿಗೆ ಯೋಚನೆ ಬರುತ್ತೆ, ನನ್ನ ಹೂ ತೋಟಗಾರನೂ ಕರಿಬೇಕಲ್ವಾ ಅಂತ. ಅವನ ಹತ್ರ ಹೋಗಿ ಬಾ ಪ್ಲೀಸ್ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಕರೆದ್ಬಿಟ್ಟು ಬರ್ತಾನೆ. ಹಾಗೆ ಅವನು ಹೂ ತೋಟಗಾರ, ಅಯ್ಯೋ ಏನಪ್ಪ ಮಾಡೋದು, ಆ ಫಂಕ್ಷನ್ ಬೇರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇದೆ, ನಾನು ಗಿಡಕ್ಕೆ ನೀರು ಹಾಕ್ದಂಗೆ ಹೆಂಗೆ ಹೋಗೋದು ನಾನು ಹೂ ತೋಟಕ್ಕೆ ಅಂತ ಯೋಚನೆ ಮಾಡ್ತಿರ್ತಾನೆ. ಹಾಗೆ ಅವನಿಗೆ ಐಡಿಯಾ ಬರುತ್ತೆ, ಯಾರನ್ನಾರು ಇಲ್ಲಿ ಬಿಟ್ಟು ಹೋದರೆ ಅವನು ಹೂನ ಹೂಗಳನ್ನ ನೋಡ್ಕೊತಿರ್ತಾನಲ್ವ ಅಂತ. ಹಾಗೆ ಊರವ್ರು ಇರೋರೆಲ್ಲನೂ ವಿಚಾರಿಸ್ಕೊ ಬರ್ತಾನೆ, ಇರ್ತೀರಾ ಹೂ ತೋಟದಲ್ಲಿ ಅಂತ. ಆದರೆ ಯಾರೂ ಒಪ್ಪೋದಿಲ್ಲ, ಯಾಕಂದರೆ ಎಲ್ಲರೂ ರಾಜನ ಫಂಕ್ಷನ್ಗೆ ಹೋಗ್ತಿರ್ತಾರೆ. ಹಾಗೆ ಅವ್ನು ಯೋಚನೆ ಮಾಡ್ದಂಗೆ ಅವನಿಗೂ ಆಸೆ ಆಗ್ತಿರುತ್ತೆ ಆ ಫಂಕ್ಷನ್ಗೆ ಹೋಗೋಕ್ಕೆ, ಏನು ಮಾಡೋಕ್ಕಾಗಲ್ಲ ಅಂತ ಕೂತಿರ್ತಾನೆ. ಹಾಗೆ ಸಡನ್ನಾಗಿ ಅವನಿಗೆ ಒಂದು ಐಡಿಯಾ ಬರುತ್ತೆ, ನಾನೇನಾದ್ರು ಮಂಗಗಳನ್ನ ಹೂ ತೋಟಕ್ಕೆ ಬಿಟ್ಟರೆ ಅವುಗಳು ನೋಡ್ಕೊತಿರ್ತಾವಲ್ಲ ಹೂಗಳನ್ನ ಅಂತ. ಹಾಗೆ ಅವನು ಪಕ್ಕದಲ್ಲಿ ಒಂದು ಚಿಕ್ಕ ಕಾಡಿರುತ್ತೆ, ಆ ಊರ ಪಕ್ಕನೇ. ಆ ಹೂ ತೋಟಕ್ಕೆ ನೋಡ್ಕೊಳ್ಳೋಕ್ಕೆ ಮಂಗಗಳನ್ನ ಕರ್ಕೊಬರ್ತಾನೆ, ಒಂದು ಆರು ಏಳು ಮಂಗಗಳನ್ನ ಕರ್ಕೊಬರ್ತಾನೆ. ಹಾಗೆ ಅವ್ನು ಕರ್ಕೊಬಂದಾಗ ಮಂಗಗಳಿಗೆ ಹೇಳ್ತಾನೆ, ಇದನ್ನೆಲ್ಲ ನೀನು ನೋಡ್ಕೊಬೇಕು, ಹೂಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ಒಂದು ಸ್ವಲ್ಪ ನೀರು ಕಡಿಮೆ ಇರೋ ಗಿಡಗಳನ್ನಾಗ ಗಿಡಗಳಿಗೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು, ಒಂದು ಸ ಒಣಗಿರೋ ಹೂಗಳಿಗೆಲ್ಲ ಜಾಸ್ತಿ ನೀರು ಹಾಕಬೇಕು, ನೀರಿನ ಅಂಶ ಜಾಸ್ತಿ ಇರೋದಕ್ಕೆ ಸ್ವಲ್ಪ ಕಡಿಮೆ ನೀರು ಹಾಕಬೇಕು ಅಂತ ಎಲ್ಲ ಹೇಳಿ ಇನ್ಸ್ಟ್ರಕ್ಟ್ ಮಾಡ್ತಾನೆ ಮಂಗಗಳಿಗೆಲ್ಲ. ಆ ಮಂಗಗಳಿಗೂ ಕೂಡ ಒಂದು ಬಾಳೆಹಣ್ಣು, ಊಟ, ನೀರು ಎಲ್ಲನೂ ಇಟ್ಟೋಗಿರ್ತಾನೆ. ಹಾಗೆ ಅವನು ಎಲ್ಲರ ಮಂಗಗಳಿಗೆಲ್ಲರಿಗೂ ಹೇಳಿ ಫಂಕ್ಷನ್ಗೆ ಹೋಗ್ತಾನೆ. ಹಾಗೆ ಮಂಗಗಳು ಆಟ ಆಡ್ಕೊಂಡು, ಊಟ ಮಾಡಿ, ನೀರು ಕುಡ್ದು ಎಲ್ಲ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡಿರ್ತವೆ. ಹಾಗೆ ಸಂಜೆ ಆಗ್ತಾ ಬರುತ್ತೆ. ಓ, ಮಂಗಗಳು ನೆನಪಿಸ್ಕೊತಾರೆ, ಓ ನಾನು ನೀರು ಹಾಕ್ಬೇಕಲ್ವ, ಅವ್ನು ಹೇಳಿದ್ದ ಅಲ್ವಾ ನೀರು ಹಾಕೋಕ್ಕೆ ಅಂತ. ಆದರೆ ಅಲ್ಲಿರೋ ಗುಂಪಲ್ಲಿ ಮಂಗಗಳ ಗುಂಪಲ್ಲಿ ದೊಡ್ಡ ಮಂಗ ಹೇಳುತ್ತೆ, ಬಾ ಬನ್ನಿ ಎಲ್ಲರೂ ನೀರು ಹಾಕೋಣ ಅಂತ. ಹಾಗೆ ಚಿಕ್ಕ ಮಂಗನೂ ಯೋಚನೆ ಮಾಡ್ತಿರುತ್ತೆ, ಅವ್ನು ಹೇಳಿದ್ದ ಅಲ್ವಾ ಒಂದು ಸ್ವಲ್ಪ ನೀರು ಅಂಶ ಜಾಸ್ತಿ ಇರೋದಕ್ಕೆ ನೀರು ಹಾಕ್ಬಾರ್ದು ಅಂತ, ಏ ಅದಕ್ಕೆಲ್ಲ ನೋಡೋದಕ್ಕೆ ಹೆಂಗೆ ಗೊತ್ತಾಗುತ್ತೆ ನಮಗೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತವೆ. ಹಾಗೆ ದೊಡ್ಡ ಮಂಗನ ಹೇಳುತ್ತೆ, ನಾವು ಒಂದು ಗಿಡನ ತೆಗೆದ್ಬಿಟ್ಟು ನೋಡೋಣ ಎಲ್ಲ ಗಿಡಗಳನ್ನ, ಅದು ನೀರಿನ ಅಂಶ ಜಾಸ್ತಿ ಇದ್ದರೆ ನೀರು ಹಾಕೋದು, ಸ್ವಲ್ಪ ನೀರು ಹಾಕೋಣ, ಸ್ವಲ್ಪ ಬಾಡೋಗಿದ್ರೆ ಜಾಸ್ತಿ ನೀರು ಹಾಕೋಣ ಅಂತ ಹೇಳ್ತವೆ. ಹಾಗೆ ಎಲ್ಲ ಮರ ಮಂಗಗಳು ಆ ಗಿಡಗಳನ್ನ ತೆಗ್ದು ತೆಗ್ದು ಸ್ವಲ್ಪ ಜಾಸ್ತಿ ನೀರು ಅಂಶ ಇರೋದಕ್ಕೆ ಸ್ವಲ್ಪ ನೀರು ಹಾಕ್ತವೆ. ಆಮೇಲೆ ಒಣಗೋಗಿರೋ ಹೂಗಳಿಗೆಲ್ಲ ಜಾಸ್ತಿ ನೀರು ಹಾಕ್ತವೆ. ಹಾಗೆ ಎಲ್ಲ ಮಾಡಿ ಕಿತ್ಬಿಟ್ಟು ಕಿತ್ಬಿಟ್ಟು ಮರ ಗಿಡಗಳನ್ನೆಲ್ಲ ಹಾಗೆ ಮಣ್ಣೊಳಗೆ ಇಟ್ಬಿಡ್ತಾರೆ. ಹಾಗೆ ಹೂ ತೋಟಗಾರ ಬರ್ತಾನೆ. ಓ, ತುಂಬ ಧನ್ಯವಾ ಧನ್ಯವಾದಗಳು ಮಂಗಗಳೇ ಅಂತ ಹೇಳ್ತಾನೆ. ಹಾಗೆ ಮಾರನೇ ದಿವಸ ಬರುತ್ತೆ, ಹೂ ತೋಟಗಾರ ಹೂ ತೋಟಕ್ಕೆ ಹೋಗ್ತಾನೆ. ಆವಾಗ ನೋಡಿದರೆ ಎಲ್ಲ ಹೂಗಳು ಬಾಡೋಗಿರುತ್ತೆ, ಒಂದು ಹೂಗಳು ಸರಿಯಾಗಿ ಬಿಟ್ಟಿರಲ್ಲ. ಯಾಕಂದರೆ ಹೂ ಗಿಡಗಳೆಲ್ಲ ಸರಿಯಾಗಿ ಹಾಕಿರಲ್ಲ ಮಂಗಗಳು, ಅದೆಲ್ಲ ಕಿತ್ತಿ ಕಿತ್ತಿ ನೀರು ಹಾಕ್ತಿರುತ್ತೆ. ಹಾಗೆ ಅವನು, ಅಯ್ಯೋ ನಾನು ಏನು ಎಂಥ ತಪ್ಪು ಮಾಡಿಬಿಟ್ಟೆ ಕೆಲಸನ, ಅಯ್ಯೋ ನಾನು ಈ ಥರ ಮಾಡಬಾರ್ದಿತ್ತಲ್ಲ ಅಂತ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾನೆ. ಅದಕ್ಕೆ ಫ್ರೆಂಡ್ಸ್, ನಾವು ಇದರಿಂದ ಏನು ತಿಳ್ಕೊಬೇಕು ಅಂದರೆ, ನಾವು ನಮ್ಮ ಕೆಲಸನ ನಾವೇ ಮಾಡಬೇಕು, ಬೇರೆಯವರಿಗೆ ಕೊಡಬಾರ್ದು. ಬಾಯ್ ಫ್ರೆಂಡ್ಸ್. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.